ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಮೇ 7. ವಿಶ್ವಮಾನವ ಮೈಸೂರು ವಿಶ್ವವಿದ್ಯಾನಿಲಯ ನೌಕರರ ವೇದಿಕೆ ಹಾಗೂ ಮೈಸೂರು ವಿವಿಯ ಹಿರಿಯ ವಿದ್ಯಾರ್ಥಿಗಳ ಸಹಯೋಗದೊಂದಿಗೆ ಮೈಸೂರು ವಿವಿಯ ಸಂಜೆ ಕಾಲೇಜು ಮುಂಭಾಗದಲ್ಲಿ ಭೀಮಚೇತನ ದಿವಂಗತ ಶ್ರೀನಿವಾಸ್ ಪ್ರಸಾದ್ ರವರಿಗೆ ನುಡಿನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಶ್ರೀನಿವಾಸ್ ಪ್ರಸಾದ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ನುಡಿನಮನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್, ಮೈಸೂರು ವಿವಿಯ ಕುಲಸಚಿವರಾದ ಡಾಕ್ಟರ್ ಬಸಪ್ಪ, ಪತ್ರಕರ್ತರಾದ ಅಂಶಿ ಪ್ರಸನ್ನಕುಮಾರ್, ಪ್ರೊಫೆಸರ್ ಶಿವರಾಜಪ್ಪ, ಕಸಾಪದ ಮಾಜಿ ಅಧ್ಯಕ್ಷರುಗಳಾದ ವೈಡಿ ರಾಜಣ್ಣ, ಎಂ ಚಂದ್ರಶೇಖರ, ವಿಶ್ವಮಾನವ ಮೈಸೂರು ವಿಶ್ವವಿದ್ಯಾನಿಲಯ ನೌಕರರ ವೇದಿಕೆಯ ಅಧ್ಯಕ್ಷರಾದ ಆರ್ ವಾಸುದೇವ್ ರವರು ಸೇರಿದಂತೆ ವೇದಿಕೆಯ ಸದಸ್ಯರು, ನಿರ್ದೇಶಕರುಗಳು ಉಪಸ್ಥಿತರಿದ್ದರು.
ಮುತ್ಸದ್ದಿ ರಾಜಕಾರಣಿಗಳು ಮತ್ತು ಚಿಂತಕರು ಆದಂತಹ ವಿ. ಶ್ರೀನಿವಾಸ್ ಪ್ರಸಾದ್ ರವರ ನೆನಪು ಕಾರ್ಯಕ್ರಮವನ್ನ, ನುಡಿ ನಮನ ಕಾರ್ಯಕ್ರಮವನ್ನ ಇವತ್ತು ವಿಶ್ವಮಾನವ ನೌಕರರ ವೇದಿಕೆಯ ಮೂಲಕ ಬಹಳ ಭಕ್ತಿ ಗೌರವದ ಮೂಲಕ ಸಮರ್ಪಿಸ್ತಾ ಇದ್ದೇವೆ. ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಪ್ರಸಾದ್ ರವರು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಚಿಂತನೆಗಳ ಪ್ರತಿರೂಪ. ಅವರ ರಾಜಕೀಯ ನಡೆ ಗಜಗಾಂಭೀರ್ಯವುಳ್ಳದ್ದು. ಅವರ ಸ್ನೇಹಪರ ಚಿಂತನೆ ಸಮಾಜಮುಖಿಯಾದದ್ದು. ಅವರು ಒಬ್ಬ ರಾಜಕಾರಣಿ ಮಾತ್ರ ಅಲ್ಲ, ಅವರು ಒಬ್ಬ ಈ ನಾಡಿನ, ಈ ಸಮಾಜದ, ಈ ಸಮಾಜ ಕಟ್ಟುವಿಕೆಯ ಸಂಕಲ್ಪದ ಒಬ್ಬ ರೂವಾರಿ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಅವರ ಹೋರಾಟದ ಮೊದಲ ಹೆಜ್ಜೆ 1973ರಲ್ಲಿ ಪ್ರಾರಂಭ ಆಗ್ತದ. ಸನ್ಮಾನ್ಯ ಶ್ರೀ ಬಸವಲಿಂಗಪ್ಪನವರ ಭೂಸಾ ಚಳುವಳಿಯ ಸಂದರ್ಭದಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರ ಹೋರಾಟದ ಬದುಕು, ಸಮಕಾಲೀನ ಚಿಂತನೆಗಳು ಏನು ಅಂತಕ್ಕಂಥದ್ದು ಅವತ್ತು ನಮಗೆ ಪರಿಚಯ ಆಗ್ತದೆ.
ಅಂದಿನಿಂದ ಅವರ ಕೊನೆಯ ಉಸಿರಿನ ತನಕ ರಾಜಕೀಯ ರಂಗದಲ್ಲಿ ಒಂದು ಹೊಸ ಛಾಪನ್ನು ಮೂಡಿಸಿದಂತಹ ಒಬ್ಬ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅವರು ಸನ್ಮಾನ್ಯ ಶ್ರೀ ವಿ ಶ್ರೀನಿವಾಸ್ ಪ್ರಸಾದ್ ರವರು. ಸನ್ಮಾನ್ಯ ಶ್ರೀ ಬಿ ರಾಚಯ್ಯನವರನ್ನ ಬಿಟ್ಟರೆ ರಾಜಕೀಯ ಕ್ಷೇತ್ರದಲ್ಲಿ, ರಾಜಕೀಯ ರಂಗದಲ್ಲಿ ಅತ್ಯಂತ ಹೆಚ್ಚಿನ ಅಧಿಕಾರವನ್ನ ಹೊಂದಿದವರು, ಅಧಿಕಾರವನ್ನ ಪಡೆದವರು, ಸಮಾಜಮುಖಿ ಕೆಲಸ ಮಾಡಿದಂತಹ ಒಬ್ಬ ಧೀಮಂತ ವ್ಯಕ್ತಿ ಅಂತ ಹೇಳಿದ್ರೆ ಅವರು ಶ್ರೀನಿವಾಸ್ ಪ್ರಸಾದ್ ರವರೇ. ಅವರ ಜೀವನ, ರಾಜಕೀಯ ಜೀವನದ ಪಯಣ 50 ವರ್ಷ ಆಗಿದ್ರೂ ಕೂಡ ಅದು ಸುಮಾರು 150 ವರ್ಷಗಳಷ್ಟು ಸಾಧನೆ, ಒಂದು ಆ ಸಾಧನೆಯ ಮುನ್ನೋಟವನ್ನು ನಾವು ಕಾಣ್ತೇವೆ. ಕಾರಣ ಹೇಗೆ ಅಂತ ಹೇಳಿದ್ರೆ, ಅವರು ಮೊದಲು AIADMK ಮೂಲಕ ಅವರು ರಂಗಪ್ರವೇಶವನ್ನು ಮಾಡಿದ್ರು, ರಾಜಕೀಯ ಪ್ರವೇಶವನ್ನು ಮಾಡಿದ್ರು. ಬೇರೆ ಬೇರೆ ಪಕ್ಷಗಳಿಂದ ಪಕ್ಷಾಂತರ ಮಾಡಿದ್ರೂ ಕೂಡ ಅವರ ನಡೆಯಲ್ಲಿ, ನುಡಿಯಲ್ಲಿ, ತೀಕ್ಷ್ಣತೆಯಲ್ಲಿ, ಅವರ ಸಾಮಾಜಿಕ ಕಳಕಳಿಯಲ್ಲಿ, ಜಾತ್ಯತೀತ ಭಾವನೆಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಬದಲಾವಣೆಯನ್ನ ಕಾಣಕ್ಕಾಗಲಿಲ್ಲ. ಅಂದ್ರೆ ಅವರ ಗುರಿ ಒಂದೇ, ಸಮಾನತೆಯ ಸಾಕಾರ ಮೂರ್ತಿಯಾಗಿ ಸಮಾಜದ ಎಲ್ಲ ಕಟ್ಟ ಕಡೆಯವನಿಂದ ಶ್ರೀಮಂತನ ತನಕ ಎಲ್ಲರೂ ಒಂದೇ ಅಂತಕ್ಕಂಥ ಭಾವವನ್ನ, ಚಿಂತನೆಯನ್ನು ಮೂಡಿಸ್ತಕ್ಕಂಥ ಏಕೈಕ ಗುರಿ ಶ್ರೀನಿವಾಸ್ ಪ್ರಸಾದ್ ಅವ್ರದ್ದಾಗಿತ್ತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.